ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣ ಬಂಧುಗಳೇ, ನಾವು ಈ ಸಂಚಿಕೆಯಲ್ಲಿ ಶರಣರಾದ ಕಾಡಸಿದ್ದೇಶ್ವರ ಇವರ ಕುರಿತು ಕೆಲವು ಲಭ್ಯ ಇರ್ತಕ್ಕಂಥ ಮಾಹಿತಿಗಳನ್ನ ತಿಳಿದುಕೊಳ್ಳುವ ಒಂದು ಪ್ರಯತ್ನವನ್ನು ಪಡೋಣ. ಮತ್ತೆ ಅವರ ವಚನಗಳಲ್ಲಿ 500 ವಚನಗಳನ್ನು ರಚನೆ ಮಾಡಿದ್ದಾರೆ ಅಂತಕ್ಕಂಥ ವಿಚಾರ ಇದೆ. ಆ 500 ವಚನಗಳಲ್ಲಿ ಕೆಲವು ವಚನಗಳನ್ನ ಅಟ್ಲೀಸ್ಟ್ ನಾವು ಇಲ್ಲಿ ಒಂದು ಪಠಿಸುವ, ಅಂದ್ರೆ ಒಂದು ವಾಚಿಸುವ ಒಂದು ವಿಚಾರ ಇದೆ. ದಯವಿಟ್ಟು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಈಗ ಶರಣ ಕಾಡಸಿದ್ದೇಶ್ವರರ ಕುರಿತು ಏನು ಮಾಹಿತಿ ಲಭ್ಯ ಇದೆ ಅಂತಕ್ಕಂಥದ್ದನ್ನ ನೋಡೋಣ. ಕಾಡಸಿದ್ದೇಶ್ವರ ಶರಣರು ಮಹಾರಾಷ್ಟ್ರದ ಸಿದ್ಧಗಿರಿ ಮಠ ಅಂತ ಬರುತ್ತೆ, ಅಲ್ಲಿ ಆ ಸಂಪ್ರದಾಯಕ್ಕೆ ಸೇರಿದ ಪೀಠಾಧಿಪತಿಗಳಾಗಿರ್ತಾರೆ. ಇವರ ಕಾಲ ಸುಮಾರು 1725 ಅಂತಂದ್ರೆ 18ನೇ ಶತಮಾನದ ಪೂರ್ವಾರ್ಧ. ಸಂಗಮೇಶ್ವರ ದೇವರು ಅಂತವರು ಇವರ ಗುರುಗಳು. ಯಾಕೆಂದ್ರೆ ಅವರ ಒಂದು ಕೆಲವೊಂದು ಕಡೆ ಪ್ರಸ್ತಾಪ ಬಂದಿದೆ, ಸಂಗಮೇಶ್ವರ ದೇವರ ಕರಕಮಲದಲ್ಲಿ ಉತ್ಪತ್ತಿಯಾದ ಶಿಶು ನಾನು ಅಂತ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಕರಕಮಲದಲ್ಲಿ ಉತ್ಪತ್ತಿ ಶಿಶು ಅಂತಂದ್ರೆ ಅವರು ಸಂಗಮೇಶ್ವರ ದೇವರು ಇವರ ಗುರುಗಳು ಅಂತಕ್ಕಂಥದ್ದು. ಇನ್ನ ಜಾಯಪ್ಪ ದೇಸಾಯಿ ಅವರು ಬರೆದಿರ್ತಕ್ಕಂಥ ಕೈವಲ್ಯಾನಂದ ಕೃತಿಯಲ್ಲಿ ಇವರ ಹೆಸರು ಪ್ರಸ್ತಾಪ ಆಗಿದೆ, ಕಾಡಸಿದ್ದೇಶ್ವರರ ಹೆಸರು ಪ್ರಸ್ತಾಪ ಆಗಿದೆ. ಇನ್ನ ಸ್ವಯಂ ಕಾಡಸಿದ್ದೇಶ್ವರರು ವೀರಶೈವ ಷಟ್ಸ್ಥಲ ಅಂತಕ್ಕಂಥ ಒಂದು ಕೃತಿಯನ್ನ ಬರೆದಿದ್ದಾರೆ. ಇದರಲ್ಲಿ ಸುಮಾರು 500 ವಚನಗಳು ಷಟ್ಸ್ಥಲಗಳಿಗೆ ಅನುಗುಣವಾಗಿ ಜೋಡಿಸಲಾಗಿದೆ ಅಂತಕ್ಕಂಥ ವಿಚಾರ ನಮಗೆ ತಿಳಿದು ಬರ್ತಾ ಇದೆ. ಇವರ ವಚನಗಳ ಅಂಕಿತ ಕಾಡನೊಳಗಾದ ಶಂಕರಪ್ರಿಯ ಚನ್ನ ಕದಂಬ ಲಿಂಗ ನಿರ್ಮಾಯ ಪ್ರಭುವೆ ಅಂತ. ಕಾಡನೊಳಗಾದ ಶಂಕರಪ್ರಿಯ ಚನ್ನ ಕದಂಬ ಲಿಂಗ ನಿರ್ಮಾಯ ಪ್ರಭುವೆ ಅನ್ನೋದು ಇವರ ವಚನದ ಅಂಕಿತ. ಈ ವಚನ ಖಂಡಿತವಾಗಿ ಈ ಒಂದು ಅಂಕಿತ ಯಾವುದೇ ಒಂದು ಸ್ಥಾವರ ಲಿಂಗದ ಪ್ರತೀಕ ಅಲ್ಲ, ಅದು ತಮ್ಮ ಅರಿವಿನ ಪ್ರಜ್ಞೆಯ ದ್ಯೋತಕ ಅನ್ನೋದನ್ನ ನಾವು ಚೆನ್ನಾಗಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಇವ್ರದಷ್ಟೇ ಅಲ್ಲ, ಎಲ್ಲ ಶರಣರ ಅಂಕಿತಗಳು ಕೂಡ ಅದು ಸ್ಥಾವರ ಲಿಂಗದ ಕುರುಹು ಅಲ್ಲ ಅನ್ನೋದು ನಮಗೆ ಗೊತ್ತಿರಬೇಕು. ಇವರ ಹೆಚ್ಚಿನ ವಚನಗಳು ಬೆಡಗಿನ ಶೈಲಿವೆ. ಬೆಡಗಿನ ವಚನಗಳು ಅಂತ ಬರುತ್ತೆ ವಚನ ಸಾಹಿತ್ಯದಲ್ಲಿ. ಆ ಬೆಡಗಿನ ವಚನ ಅಂತಂದ್ರೆ ಬಹಳ ಉಪಮೆಯನ್ನು ಕೊಟ್ಟು ಹೇಳಬೇಕಾದ ವಿಚಾರವನ್ನ ನೇರವಾಗಿ ಹೇಳದೆ ಮತ್ತೇನನ್ನ ಹೇಳಿ ಅದನ್ನು ಒಂದು ತತ್ವಜ್ಞಾನವನ್ನ ಹೇಳುವ ರೀತಿ ಅದು. ಅಲ್ಲಮ ಪ್ರಭುದೇವರು ಅತ್ಯಂತ ಹೆಚ್ಚಿನ ಬೆಡಗಿನ ವಚನಗಳನ್ನ ರಚನೆ ಮಾಡಿದ್ದಾರೆ. ಹಾಗೆ ಕಾಡಸಿದ್ದೇಶ್ವರರು ಕೂಡ 500 ವಚನಗಳಲ್ಲಿ ಹೆಚ್ಚಿನ ವಚನಗಳು ಬೆಡಗಿನ ಶೈಲಿಯಲ್ಲಿವೆ. ಇವುಗಳನ್ನ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಠಿಣ. ಅದು ವಚನ ಸಾಹಿತ್ಯವನ್ನು ಓದಿದಂಥವ್ರಿಗೆ ಅಂಥ ಕಠಿಣ ಏನೋದು ಆಗೋದಿಲ್ಲ. ಹಾಗಾಗಿ ಇವರು ಈ ತಮ್ಮ ವಚನಗಳಲ್ಲಿ 12ನೇ ಶತಮಾನದ ಹೆಚ್ಚಿನ ಶರಣರನ ಒಂದು ಹೆಸರುಗಳನ್ನು ತೆಗೆದುಕೊಂಡು ಉಲ್ಲೇಖ ಮಾಡಿದ್ದಾರೆ. ಆ ಶರಣರನ್ನ ಒಂದು ಸ್ತುತಿ ಮಾಡಿರ್ತಕ್ಕಂಥದ್ದು, ಆ ಶರಣರ ವಚನ ಹೆಸರುಗಳನ್ನ ಬಳಸಿಕೊಂಡು ಅದರ ಮೇಲೆ ವಚನಗಳನ್ನು ಬರೆದಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬರ್ತಾ ಇದೆ. ಹಾಗೆ ಇನ್ನು ಕೆಲವು ವಚನಗಳು ಎಲ್ಲಿ ಕೆಲವು ಈ ಮುಸ್ಲಿಂ ಸಾಧಕರು ಯಾರು ಯಾರು ಪಿಂಜಾರ ಮೊಹಮ್ಮದ್ ಖಾನ್ ಅಂತ ಕೆಲವರು ಬರ್ತಾರೆ, ಅವರ ವಿಚಾರಗಳನ್ನು ತೆಗೆದುಕೊಂಡು ಇವರು ಕೆಲವು ವಚನಗಳನ್ನ ರಚನೆ ಮಾಡಿದ್ದಾರೆ ಅಂತಕ್ಕಂಥ ವಿಚಾರ ನಮಗೆ ಗೊತ್ತಾಗ್ತಾ ಇದೆ. ಮತ್ತೆ ಇವರ ಹೆಚ್ಚಿನ ಒಂದು ಸಂಶೋಧನೆ ಏನು ಕೆಲಸ ಯಾವ ಕ್ಷೇತ್ರದಲ್ಲಿ ಆಗಿದೆ ಅಂದ್ರೆ ಲಿಂಗಾಯತ ತತ್ವಬೋಧೆ ಮತ್ತು ನೀತಿ ಬೋಧೆ. ಸಾಧಕ ಜೀವಿ ಯಾವ ರೀತಿ ಬದುಕಬೇಕು, ಬಾಳಬೇಕು, ತನ್ನ ಸಾಧನೆಯನ್ನ ಮಾಡಬೇಕು ಅಂತ ಲಿಂಗಾಯತ ತತ್ವದ ಬೋಧನೆಯನ್ನ ಅವರು ಹೆಚ್ಚಾಗಿ ಮಾಡಿದ್ದಾರೆ. ಇವರ ಭಾಷೆ ಹೇಗಿದೆ ಅಂತಂದ್ರೆ ದೇಶಿ ಭಾಷೆಯಿಂದ ಕೂಡಿದ್ದು ಮತ್ತೆ ಕಟುವಾದ ಉಕ್ತಿಗಳು, ಕೆಲವೊಮ್ಮೆ ಅತ್ಯಂತ ಕಠೋರವಾಗಿ ತಮ್ಮ ಭಾಷೆಯನ್ನು ಬಳಸಿದ್ದಾರೆ. ಪದ ಬಳಕೆ ಇದೆ ವಚನಗಳಲ್ಲಿ ಅಂತಕ್ಕಂಥದ್ದು. ಇಂತಹ ಶರಣರು ಕಾಡಸಿದ್ದೇಶ್ವರ ಶರಣರು ರಚಿಸಿದಂತ ಕೆಲವೊಂದು ವಚನಗಳನ್ನ ವಾಚನ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಯಾಕೆಂದ್ರೆ ಎಲ್ಲ 500 ವಚನಗಳು ನಾವೇನು ವಾಚನ ಮಾಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಕೆಲವೊಂದು ವಚನಗಳು ಏನಿರುತ್ತೆ ಅಂದ್ರೆ ಅದು ಅತ್ಯಂತ ಕಠಿಣವಾಗಿರುತ್ತೆ. ಅದು ಅರ್ಥ ಆಗೋದು ಅಂತಂದ್ರೆ ವಚನಗಳನ್ನ ಓದಿದ್ದವ್ರಿಗೆ ಅರ್ಥ ಆಗುತ್ತೆ, ಇಲ್ಲ ಅಂತಲ್ಲ. ಆದ್ರೆ ಇಲ್ಲಿ ಅದು ಅನಗತ್ಯ ಅಂತ ಅನ್ಸುತ್ತೆ. ಅದನ್ನ ಆಸಕ್ತಿ ಉಳ್ಳವರು ಸ್ವಂತ ಒಂದು ಅಧ್ಯಯನವನ್ನು ಮಾಡಬಹುದು ಅವು ಬೆಡಗಿನ ವಚನಗಳನ್ನ. ಇಲ್ಲಿ ಸರಳವಾಗಿ ಅವರು ಏನು ತತ್ವಬೋಧೆಯನ್ನ ಮಾಡಿದ್ದಾರೆ, ಆ ತತ್ವಬೋಧೆಯ ವಚನಗಳನ್ನ ನಾವು ಅರಿಯುವ ಪ್ರಯತ್ನವನ್ನ ಮಾಡೋಣ. ವಚನಗಳ ವಾಚನ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಹೆಚ್ಚಿನ ಒಂದು ವಿಚಾರಗಳ ಏನೋ ಚಿಂತನೆ ಅವಶ್ಯಕತೆ ಏನು ಇರೋದಿಲ್ಲ, ಯಾಕೆಂದ್ರೆ ಅತ್ಯಂತ ಸರಳವಾದ ವಚನಗಳನ್ನ ಮಾತ್ರ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಈಗ ಮೊದಲನೇ ವಚನ, ಗುರು ಗುರು ಎಂದು ಬೊಗಳುತ್ತಿರ್ಪರು. ಇದೆ ನೋಡಿ, ಬೊಗಳುತ್ತಿರ್ಪರು. ಅವರ ವಚನದ ವೈಖರಿ ಹೇಗಿದೆ ಅಂತಂದ್ರೆ ಈ ರೀತಿ ಭಾಷೆಯನ್ನ ಉಪಯೋಗಿಸ್ಕೊಂಡಿದ್ದಾರೆ. ಯಾಕೆಂದ್ರೆ ಕಟುವಾದ ಭಾಷೆಯಲ್ಲಿ ಹೇಳುವಂತ ಒಂದು ನೀತಿ ವ್ಯಕ್ತಿತ್ವ ಅವರದ್ದು, ಹಾಗಾಗಿ ಆ ಭಾಷೆಯನ್ನ ಬಳಸ್ಕೊಂಡಿದ್ದಾರೆ. ಗುರು ಗುರುವೆಂದು ಬೊಗಳುತ್ತಿರ್ಪರು, ಗುರು ಸ್ವರೂಪವೆಂತಾದರಯ್ಯ, ಗುರುವಿನ ಸ್ವರೂಪ ಗುರುವಿನ ಲಕ್ಷಣವ ಪೇಳ್ವೆ ಅದೆಂತೆಂದಡೆ, ಗುರುವಿನ ನಿಲುವು ಸ್ವಯಂ ಜ್ಯೋತಿ ಸ್ವಯಂ ಪ್ರಕಾಶ ಪರಂಜ್ಯೋತಿ. ಅಂತಪ್ಪ ಗುರು ಸ್ವರೂಪರಾದ ಶಿವಜ್ಞಾನಿಗಳು ಭಕ್ತರಾಗಲಿ ಮಹೇಶ್ವರರಾಗಲಿ ಇಂತಿ ಆಶ್ರಮವನ್ನುಳ್ಳ ಪರದೇಶಿಗಳಾಗಲಿ ಆರಾಧಡೇನು. ಅಂತಪ್ಪವರಿಗೆ ಷಡೂರ್ಮಿ ಷಡ್ವರ್ಗ ಸಪ್ತವ್ಯಸನ ಅಷ್ಟಮದ ಪಂಚ ಕರಣಗಳು ಮೊದಲಾದ 66 ಕೋಟಿ ಕರಣಗಳು ಅಳಿದು ಅಳಿಯದ ಹಾಂಗೆ ಲಿಂಗ ಕಿರಣಗಳ ಮಾಡಿ ಧರಿಸಿದವರೇ ಅನಾದಿ ಗುರುವೆಂದು ಎನ್ನುತ್ತಿರ್ದೆನು. ಕಾಡನೊಳಗಾದ ಶಂಕರಪ್ರಿಯ ಚನ್ನ ಕದಂಬ ಲಿಂಗ ನಿರ್ಮಾಯ ಪ್ರಭುವೇ. ಅಂದ್ರೆ ಈ ವಚನದಲ್ಲಿ ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಗುರುವಿನ ಲಕ್ಷಣಗಳನ್ನ ಕುರಿತು ಹೇಳ್ತಾ ಇದ್ದಾರೆ. ಗುರು ಗುರು ಅಂತೇಳಿ ಒಂದು ವೇಷ ಹಾಕೊಂಡು ಒಂದು ದಬ್ಬಾಳಿಕೆ ಮಾಡ್ಕೊಂಡು ತಿರುಗ್ತಿರ್ತಾರಲ್ಲ, ಅಂಥ ಗುರುಗಳನ್ನ ಕುರಿತು ಇಲ್ಲಿ ಕಾಡಸಿದ್ದೇಶ್ವರರು ಹೇಳ್ತಾ ಇದ್ದಾರೆ.
ಇಂಥ ಗುರುಗಳು ಗುರುಗಳು ಅಲ್ಲಪ್ಪ ಅಂದ್ರೆ ಯಾವ ರೀತಿ ಇರಬೇಕು ಅಂತ ಹೇಳ್ತಾರೆ. ಗುರುವೆಂದರೆ ಗುರುವಿನ ನಿಲುವು ಸ್ವಯಂ ಜ್ಯೋತಿ, ಸ್ವಯಂ ಪ್ರಕಾಶ, ಪರಂಜ್ಯೋತಿ, ಈ ಸ್ವರೂಪವಾಗಿರ್ಬೇಕು ಗುರು ಅಂದ್ರೆ ಅಂತ ಹೇಳ್ತಾ ಇದ್ದಾರೆ. ಅಂತಪ್ಪ ಗುರು ಸ್ವರೂಪವಾದ ಶಿವಜ್ಞಾನಿಗಳು ಭಕ್ತರಾಗಲಿ ಮಹೇಶ್ವರಾಗಲಿ ಇಂತಿ ಆಶ್ರಮವನ್ನುಳ್ಳ ಪರದೇಶಿಗಳಾಗಲಿ. ಇಲ್ಲಿ ಶರಣರಲ್ಲಿ ಯಾವುದೇ ಆಶ್ರಮ ಭೇದ ಇಲ್ಲ. ಗೃಹಸ್ಥ ಸನ್ಯಾಸಿ ಅಂತಕ್ಕಂಥ ಆಶ್ರಮ ಭೇದ ಸನ್ಯಾಸಿಗಳಲ್ಲಿ ಬರೋದಿಲ್ಲ. ಅವನು ಗೃಹಸ್ಥನೇ ಆಗಿರ್ಲಿ ಸನ್ಯಾಸಿನೇ ಆಗಿರ್ಲಿ, ಯಾರು ಈ ಸಾಧನೆಯನ್ನ ಮಾಡ್ತಾರೆ ಅವರೆಲ್ಲರೂ ಗುರುಗಳಾಗಬಹುದು. ಗೃಹಸ್ಥನಾದ್ರೂ ಗುರು ಆಗ್ಬೋದು, ಸನ್ಯಾಸಿ ಆದ್ರೂ ಗುರು ಆಗ್ಬಹುದು. ಸನ್ಯಾಸಿ ಆದ್ರೂ ಕೂಡ ಆ ಗುಣಗಳಿಲ್ಲ ಅಂದ್ರೆ ಗುರು ಆಗ್ಲಿಕ್ಕೆ ಬರೋದಿಲ್ಲ. ಈ ವಿಚಾರಗಳು ನಮ್ಮ ಶರಣ ಸಾಹಿತ್ಯದಲ್ಲಿ ಯಥೇಚ್ಛವಾಗಿ ಸಿಗ್ತವೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂತಹ ಆಶ್ರಮ ಭೇದ ಇಲ್ಲ. ಆಶ್ರಮ ಭೇದ ಅಂದ್ರೆ ಸನ್ಯಾಸಿ ಮತ್ತೆ ಸಂಸಾರಿ ಅಂತಕ್ಕಂಥ ಭೇದ ಇಲ್ಲ. ಸನ್ಯಾಸಿಯನ್ನ ಕರೆದು ಪಾದಪೂಜೆ ಮಾಡ್ತಕ್ಕಂಥದ್ದು ಇವೆಲ್ಲ ಇದ್ಯಾವುದು ಕೂಡ ನಮ್ಮ ಶರಣ ಧರ್ಮದಲ್ಲಿ, ಬಸವ ಧರ್ಮದಲ್ಲಿ ಇಲ್ಲ. ಇದು ನಮಗೆ ಸ್ಪಷ್ಟವಾಗಿ ಗೊತ್ತಿರ್ಬೇಕು. ಅದಕ್ಕೆ ಹೇಳ್ತಾರೆ ಇಂತಿ ಆಶ್ರಮವನ್ನುಳ್ಳ ಅಂತ ಅವ್ರು ಪರ್ಟಿಕ್ಯುಲರ್ ಆಗಿ ಹೇಳ್ತಾರೆ. ಆಶ್ರಮವನ್ನುಳ್ಳ ಪರದೇಶಿಗಳಾಗಲಿ ಆರಾಧನೆಯನ್ನು ಅಂತಪ್ಪ ಅವರಿಗೆ ಷಡೂರ್ಮಿ, ದೇಹದ ಒಂದು ಬಾಧೆಗಳು, ಷಡೂರ್ಮಿ ಅಂತಂದ್ರೆ ಷಡ್ವರ್ಗ, ಅರಿಷಡ್ವರ್ಗಗಳು ಅಂತ ಹೇಳ್ತೀವಲ್ಲ ಅವು, ವ್ಯಸನ, ಸಪ್ತ ವ್ಯಸನ, 7 ವ್ಯಸನಗಳು ಹೇಳ್ತಾರೆ, ಅಷ್ಟಮದಗಳು, ಪಂಚಕರಣಗಳು, ಚಿತ್ತ ಮನ ಬುದ್ಧಿ ಅಹಂಕಾರ ಜ್ಞಾನ ಅಂತ ಹೇಳಿ ಬರುತ್ತೆ, ಪಂಚಕರಣಗಳು ಮೊದಲಾದ 66 ಕೋಟಿ ಕರಣಗಳು, ಇವೆಲ್ಲ ಒಳಗೆ ಮತ್ತೆ ಡಿವೈಡ್ ಮಾಡ್ತಾ ಹೋಗ್ತಾರೆ. 66 ಕೋಟಿ ಕರಣಗಳು, ಇವೆಲ್ಲ ಅವಗುಣಗಳು ಕೂಡ ಅಳಿಯಬೇಕು ಅಂತ ಹೇಳ್ತಾರೆ. ನಮ್ಮಲ್ಲಿ ಇವೆಲ್ಲವೂ ಕೂಡ ಅಳಿದು ಮತ್ತೆ ಅಳಿಯದ ಹಾಗೆ ಅದು ನಮ್ಮಲ್ಲಿ ಇತ್ತೋ ಇಲ್ವೋ ಅನ್ನೋ ರೀತಿಯಲ್ಲಿ, ಒಂದು ಮಗುವಿನ ರೀತಿಯಲ್ಲಿ ಲಿಂಗ ಕಿರಣಗಳ ಮಾಡಿ ಎಂತದೋ ಈ ಅಂಗಭಾವ ಎಲ್ಲ ಅಳಿಬೇಕಂತೆ, ಲಿಂಗ ಭಾವ ಅಳವಡಬೇಕಂತೆ. ಇಡೀ ದೇಹದಲ್ಲಿ ಲಿಂಗದ ಭಾವ ಅಳವಡಬೇಕು ಅಂದ್ರೆ ದೈವಿ ಭಾವ ಅಳವಡಬೇಕು ಅಂತಕ್ಕಂಥದನ್ನ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಅನಾದಿ ಅಂಥವರಿದ್ರೆ ಮಾತ್ರ ಅನಾದಿ ಗುರು ಎನ್ನುತ್ತಿರುತ್ತೇನಯ್ಯ ಕಾಡನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬ ನಿರ್ಮಾಯ ಪ್ರಭುವೇ ಅಂತ ಹೇಳ್ತಾ ಇದ್ದಾರೆ. ಗುರುವಿನ ಒಂದು ಸ್ವರೂಪವನ್ನ ಈ ವಚನದಲ್ಲಿ ಬಹಳ ಚೆನ್ನಾಗಿ ಕಾಡಸಿದ್ದೇಶ್ವರ ಶರಣರು ಹೇಳಿದ್ದಾರೆ. ಹಾಗೆ ಇನ್ನೊಂದು ವಚನ ಈ ರೀತಿ ಇದೆ. ವೀರ ಮಾಹೇಶ್ವರರು ಸರ್ವಾಂಗದಲ್ಲಿ ವಿಭೂತಿ ರುದ್ರಾಕ್ಷಿ ಧಾರಣವಾಗಿ ಶಿವಲಿಂಗವ ಧರಿಸಿ ಕಾವಿ ಲಾಂಛನವ ಪೊದ್ದರೆಂದು ಈ ಮರ್ತ್ಯಲೋಕದ ಜಡಮತಿ ಮರುಳು ಮಾನವರು ತಾವು ಧರಿಸುತ್ತಿರ್ಪರು. ಇಂತಪ್ಪವರ ನಡತೆ ಎಂತಾಯಿತೆಂದರೆ ಗುರುವನರಿಯದೆ ವಿಭೂತಿ ಧರಿಸಿದವರೆಲ್ಲ ಬೂದಿಯೊಳಗಣ ಕತ್ತೆಗಳೆಂಬೆ. ತಮ್ಮ ನಿಜವ ತಾವರಿಯದೆ ರುದ್ರಾಕ್ಷಿ ಧರಿಸುವರೆಲ್ಲ ಕಳವು ಮಾಡಿ ಕೈಯ ಕಟ್ಟಿಸಿಕೊಂಡ ಕಳ್ಳರೆಂಬೆ. ಲಿಂಗದ ಸ್ವರೂಪವ ತಿಳಿಯದೆ ಕೊರಳಲ್ಲಿ ಲಿಂಗವ ಕಟ್ಟುವರೆಲ್ಲ ವಾಳೆ ಆವಿಗೆ ಎಳಗುದ್ದಿಯ ಕಟ್ಟುವಂತೆ ಕಟ್ಟುವರೆಂಬೆ. ಜಂಗಮದ ನಿಲುವ ಅರಿಯದೆ ಕಾವಿಯ ಲಾಂಛನವ ಹೊದ್ದವರೆಲ್ಲ ರಕ್ತ ಮುಳುಗಿದ ಹಸಿಯ ಚರ್ಮವ ಹೊದ್ದವರೆಂಬೆ. ಇಂತಿದರ ಅನುಭಾವವ ತಿಳಿಯದೆ ಈಶ್ವರನ ವೇಷವ ಧರಿಸಿ ಉದರ ಪೋಷಣಕ್ಕೆ ತಿರುಗುವರೆಲ್ಲ ಜಾತಿ ಹಾಸ್ಯಗಾರರೆಂಬೆ.
ಇಂತಪ್ಪ ವೇಷಧಾರಿಗಳ ಶಿವಸ್ವರೂಪರೆಂದು ಭಾವಿಸುವವರ, ಶಿವಸ್ವರೂಪವೆಂದು ಹೇಳುವವರ, ಇಂತಪ್ಪ ಉಭಯ ಮೂಢಾತ್ಮರ ಮುಖದ ಮೇಲೆ ಡ್ಯಾಶ್ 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 ಗಟ್ಟಿಸಿ ಅಟ್ಟೆಂದ ಕಾಣ ನಿಮ್ಮ ಶರಣ ಕಾಡನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೇ. ನೋಡ್ರಿ, ಇದರಲ್ಲೂ ಕೂಡ ಗುರುಸ್ವರೂಪ ಏನು ಅಂತ ಹೇಳ್ತಾ ಹೋಗ್ತಾರೆ ಇಡೀ ವಚನದಲ್ಲಿ. ಎಲ್ರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಇದನ್ನೇನೆ ಈ ವಚನ ಬಿಡಿಸಿ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ವಿಭೂತಿ ರುದ್ರಾಕ್ಷಿ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು, ಅದರ ಒಂದು ಸ್ವರೂಪವನ್ನ ಅರಿಯದೆ ನಾವು ದೇಹದ ಮೇಲೆ ಧಾರಣೆ ಮಾಡ್ಕೊಂಡಂತವನ್ನ ಗುರು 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 ಅಂತೇಳಿ ಜಾತಿಯಿಂದ ಆತ ವೇಷಧಾರಿ ಕಾವಿ ಹೊದ್ದಿದ್ದಾನೆ ಅಂತೇಳಿ ಗುರು ಗುರು ಅಂತೇಳಿ ಆತನ ಹಿಂದೆ ಹೋಗೋದು, ಆತನಿಗೆ ನಮಸ್ಕಾರ ಮಾಡೋದು, ಆತನ ಪಾದ ತೊಳೆದು ಪೂಜೆ ಮಾಡೋದು, ಇವೆಲ್ಲ ಬರುತ್ತೆ ಈ ವಚನಗಳ ಸಲ. ಅದನ್ನೇ ಇಲ್ಲೆಲ್ಲ ಹೇಳ್ಕೊಂಡಿದ್ದಾರೆ. ಇಂಥವ್ರನ್ನ ಜಾತಿ ಹಾಸ್ಯಗಾರರೆಂಬೆ ಅಂತ ಹೇಳಿದ್ದಾರೆ. ಹಾಸ್ಯಗಾರರು ಅಂತ ಕರೀತಾ ಇದ್ದಾರೆ, ವೇಷ ಡಂಬಕರು ಅಂತ ಕರೀತಾರೆ. ಹಾಗಾಗಿ ಇಂಥವ್ರನ್ನ ಯಾರು ಶಿವಸ್ವರೂಪ ಈ ರೀತಿಯಾಗಿ ಕಾವಿ ಧರಿಸ್ಕೊಂಡು ಈ ರೀತಿಯಾಗಿ ಓಡಾಡ್ತಕ್ಕಂಥವ್ರನ್ನ ಯಾರಾದ್ರೂ ಶಿವಸ್ವರೂಪಿಗಳು ಎಂದು ಭಾವಿಸುವವರನ್ನ, ಅವರನ್ನು ಕೂಡ ಶಿವಸ್ವರೂಪವೆಂದು ಹೇಳುವವರ ಅತ್ಯಂತ ಒಂದು ಕೆಟ್ಟವಾದ ಪದ ಉಪಯೋಗಿಸ್ತಾರೆ, ಆ ಭಾಷೆ ಬೇಡ. ಹಾಗಾಗಿ ಇಂಥವರ ಸಹವಾಸವನ್ನು ಮಾಡಬೇಡಿ. ನೀವು ಅರಿವನ್ನ ಅರಿವಿನಿಂದ ಅರಿತು ಅರಿವುಳ್ಳವರಾಗಿ ಅಂತ ಶರಣರು ಹೇಳ್ತಾ ಇದ್ದಾರೆ. ಅರಿವನ್ನ ಅರಿವಿನಿಂದ ಅರಿತು ಅರಿವುಳ್ಳವರಾಗಿ ನೀವು ಪ್ರಜ್ಞಾವಂತರಾಗಿ ಅಂತಕ್ಕಂಥದ್ದು ಈ ಕಾಡಸಿದ್ದೇಶ್ವರ ಶರಣರ ವಚನದ ಒಂದು ಸ್ಪಷ್ಟವಾದ ಅಭಿಪ್ರಾಯ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಒಂದೆರಡು ವಚನಗಳ ಕಾಡಸಿದ್ದೇಶ್ವರ ವಚನಗಳನ್ನೇ ತೆಗೆದುಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೇನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.